Good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಹುಣ್ಣಿಮೆ ಇವತ್ತು ಪೂಜೆ ಆಯಿತು, ನೈವೇದ್ಯ ಮುಗಿಸಿ ಪೂಜೆ ಮುಗಿಸಿ ಈಗ ತಿಂಡಿ ಕೂಡ ಆಗಬೇಕು. ನೋಡ್ಬೋದು, ಈಗ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ನಾವು ಯಾವುದೇ ಹೂವನ್ನ ಕೊಂಡ್ಕೊಂಡು ಬಂದಿಲ್ಲ, ಕಾರಣ ನಮ್ಮ ಗಾರ್ಡನಲ್ಲೇ ಬಿಡ್ತಾ ಇದೆ. ಸ್ವಲ್ಪ ಕೇಸರಿ ಭಾತ್ ಮಾಡಿದೆ ಇವತ್ತು. ಇದು ನಮ್ಮ ಕಮಲಾ ಅವ್ರ ಹತ್ರ ತಗೊಂಡಿರೋಂಥ ಸ್ಟೆನ್ಸಿಲ್ ಇದು. ಹಾಗೆ ಕೇಳ್ತಾ ಇರ್ತೀರಾ, ಆ ಮಣೆ ತೆಗ್ದ್ರಿ, ಈ ಸ್ಟೆಪ್ ತೆಗ್ದ್ರಿ ಅಂತ. ಸುಮಾರು ಮಣೆಗಳಿದೆ. ಒಂದು ಬ್ರಾಸಿಂದು ಪ್ಲೇಟ್ ಹಾಕಿರುವಂತ ಮಣೆ ಇದೆ, ಹಾಗೆ ಟೀ ಕುಡ್ ಮಣೆ ಇದೆ, ತ್ರೀ ಸ್ಟೆಪ್ ಮಣೆ ಇದೆ. ಸೊ ಯಾವಾಗಾದ್ರೂ ನನಗೆ ಚೇಂಜ್ ಮಾಡಿಸ್ ಮಾಡಬೇಕು ಅಂತ ಅನ್ನಿಸ್ದಾಗ ಮಾಡ್ತಾ ಇರ್ತೀನಿ ಅಷ್ಟೇ, ಅದಕ್ಕೆ ವಿಶೇಷವಾದ ಕಾರಣಗಳೇನೂ ಇಲ್ಲ. ಇವತ್ತು ಈ ಮಣೆ ಇಟ್ಟಿದ್ದೀನಿ. ಇದು ಇದು ಕೂಡ ಟೀ ಕುಡ್ ಮಣೆನೆ. ವುಡ್ ಮಣೆಗೆ ಮೇಲೆ ಶೀಟ್ ಹಾಕ್ಸಿದೀವಿ, ವಾಟರ್ ಪ್ರೂಫ್ ಶೀಟ್ ಹಾಕ್ಸಿದೀವಿ ಒಂದಷ್ಟೇ, ಅದು ಪ್ಲಾಸ್ಟಿಕ್ ಅಲ್ಲ. ಸೊ ಈ ಒಂದು ಮಣೆನ ಇಟ್ಟು ಪೂಜೆ ಮಾಡಿದ್ದೀನಿ. ಸ್ವಲ್ಪ ಅಗಲವಾಗಿರುತ್ತೆ, ಎಲ್ಲ ದೇವ್ರು ಕೂಡ ಇಡ್ಬೋದು ಅಂತ. ಹಾಗೆ ಕಲ್ಲಿನ ಮೇಲೆ ಮಣೆ ಇಟ್ಟು ಮಣೆ ಮೇಲೆ ದೇವ್ರು ಇಟ್ಟಿರೋದ್ರಿಂದ ದೇವ್ರ ಕೆಳಗೆ ಮತ್ತೂ ಒಂದೇನಾದ್ರೂ ಇಡಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ಯಾಕಂದ್ರೆ ಮಣೆ ಮೇಲೆ ಕೂರಿಸಿರೋ ದೇವ್ರನ್ನ ಡೈರೆಕ್ಟಾಗಿ ಒಂದು ಮಣೆ ಇಟ್ಟು ಅದ್ರ ಮೇಲೆ ಇಟ್ಟಿಲ್ಲ, ಕಲ್ಲಿನ ಮೇಲೆ ಮಣೆ ಇದೆ. ಸೊ ಹುಣ್ಣಿಮೆ ಪೂಜೆ ಆಯಿತು. ಇವತ್ತು ಆದಷ್ಟು vlog ನ ಶೇರ್ ಮಾಡ್ತೀನಿ. ಹಾಗೆ ಯಾವುದೇ ಒಂದು ಪೂಜೆ ಮಾಡಲಿ, ಎರಡು ಅಡಿಕೆ ಒಂದು ನಾಣ್ಯನ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಪೂಜೆ ಮಾಡಿ. ಸಂಕಲ್ಪ ಮಾಡ್ಕೊಳ್ದೇ ಇರುವಂಥ ಪೂಜೆ ಪ್ರತಿಫಲ ಸಿಗೋದಿಲ್ಲ ಅಂತ ಹೇಳ್ತಾರೆ. ಸೊ ಬನ್ನಿ ಇವತ್ತಿನ vlog ನೋಡೋಣ ಹೇಗಾಗತ್ತೆ ಅಂತ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. Vlog ಮಾಡೋ ಒಂದು ಉದ್ದೇಶನೇ ನನಗಿರಲಿಲ್ಲ, ಅಂದರೆ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ನೋಡಿ, ಲ್ಯಾಪ್ಟಾಪ್ ಆನ್ ಮಾಡಿದೆ ಅಷ್ಟೇ. ಆನ್ ಮಾಡಿ ಕೂತ್ಕೊಂಡ ತಕ್ಷಣ ಅಮೆಜಾನ್ನಲ್ಲಿ ಆಫರ್ ಇತ್ತಲ್ವ, ಒಂದು ಜೊತೆ ಶೂಸ್ ಆರ್ಡ್ರ್ ಮಾಡಿದೆ. ಅಂದರೆ ನಂಗೆ ಶೂಸ್ ಬೇಕಿತ್ತು. ಯೂಶ್ವಲಿ ನಾನು ಶೂ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಶೂ ಆರ್ಡ್ರ್ ಮಾಡಿದೆ. ಮಾಡಿದಾಗ ಡಿಸ್ಕಸ್ ಮಾಡ್ತಾಯಿದ್ದೆ, ಅಷ್ಟೊಂದಿತ್ತು ಇಷ್ಟೊಂದಿತ್ತು ಅಂತ, ಕಿತ್ತೋಗಿದೆ, ಮತ್ತು ಅದನ್ನು ಇಲ್ಲಿ ಸ್ಟಿಚ್ ಮಾಡಿಸೋದೇನು ಬರಲ್ಲ, ಸ್ಟಿಚ್ ಮಾಡ್ಸೋಕ್ಕೆ ಅಥವಾ ಗಮ್ ಹಾಕೋಕ್ಕೆ ಏನೂ ಬರಲ್ಲ ಅಂಥೇಳಿ ಡಿಸ್ಕಾರ್ಡ್ ಮಾಡ್ತೀನಿ, ತೊಗೊಳ್ತೀನಿ ಹೊಸದು ಅಂತ ಹೇಳಿ ತೊಗೊಡೆ. ಆಗ ನನ್ನ ತಲೆಗೆ ಒಂದು ವಿಚಾರ ಬಂತು, ಇದನ್ನೆಲ್ಲ ಯಾಕೆ ಶೇರ್ ಮಾಡಿಲ್ಲ ನಾನಿನ್ನು, ಶೇರ್ ಮಾಡೋಣ ವಿಚಾರ ಎಲ್ರಿಗೂ ಗೊತ್ತಾದರೆ ಅಟ್ಲೀಸ್ಟ್ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Vlog ಅಂದರೆ ನಿಮಗೊಂದಷ್ಟು ವಿಚಾರನ ಹೇಳಬೇಕು, ವಿಡಿಯೋ ಕಂಪ್ಲೀಟಾಗಿ ನೋಡಿ. ಪ್ರತಿ ಮನೆಯಲ್ಲೂ ಕಷ್ಟ ಸುಖ ಏನಾದರೂ ಒಂದು ಪ್ರಾಬ್ಲಮ್ಮು, ಆಬ್ಸ್ಟಿಕಲ್ ಅಂದರೆ ಅಡಚಣೆಗಳು ಇದ್ದೇ ಇರುತ್ತೆ. ಏನೋ ಮಾಡ್ಲೇ ಮಾಡ್ಬೇಕಂತ ಹೊರಟಿರ್ತೀವಿ, ಇನ್ನೇನೋ ಆಗಿರುತ್ತೆ, ಮನ್ಸಿಗೆ ನೆಮ್ಮದಿ ಇರಲ್ಲ.
Vastu corrections ಅಂತ ಮನೆಯಲ್ಲಿ ಚೇಂಜಸ್ ಮಾಡೋದ್ರ ಜೊತೆಗೆ ಕೆಲವೊಂದು ನಮ್ಮನ್ನು ನಾವು ಕೆಲವೊಂದು ತಿದ್ದುಗಳು ತಿದ್ಕೋಬೇಕಾಗತ್ತೆ. ಆ ಥರ ಒಂದು ನಾಲ್ಕೈದು ಪಾಯಿಂಟ್ಸ್ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಅಂದರೆ ಮನೇಲಿ ನೀವೇನು ಬದಲಾವಣೆ ಮಾಡ್ಕೋಬೇಕು, ಏನು ಬದಲಾವಣೆ ಮಾಡಿಕೊಂಡ್ರೆ ನಿಮ್ಮ ಮನೆಗೆ ಒಳ್ಳೇದಾಗತ್ತೆ, ನಿಮ್ಮ ಮನೆಯವ್ರಿಗೆ ಒಳ್ಳೇದಾಗತ್ತೆ ಅಂತ. ಸೊ ಅದೆಲ್ಲ ತಿಳ್ಕೊಬೇಕಂದ್ರೆ ಕಂಪ್ಲೀಟಾಗಿ vlog ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಶ್ರಾವಣ ಹತ್ರ ಬಂತು, ಪ್ರಿಪ್ರೇಷನ್ ನಡೀತಾ ಇದೆಯಾ? ಸದ್ಯದಲ್ಲೇ ವರಮಹಾಲಕ್ಷ್ಮಿದೊಂದು vlog ಕೂಡ ಮಾಡ್ತೀನಿ. ಅಂದರೆ ಸಿಂಪಲಾಗಿ ಯಾವ ರೀತಿ ಹಬ್ಬ ಮಾಡ್ಬೋದು ಅಂತ ಮಾಡ್ತೀನಿ. ಓಕೆ, ಬನ್ನಿ vlog ಸ್ಟಾರ್ಟ್ ಮಾಡೋಣ.
ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋದಲ್ಲಿ ಐದು ವಿಷಯ, ನಾಲ್ಕರಿಂದ ಐದು ವಿಷಯ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಆ ಐದು ವಸ್ತುಗಳು ಅಥವಾ ಐದು ವಿಷಯಗಳನ್ನು ಮನದಟ್ಟು ಮಾಡ್ಕೊಳ್ಳಿ. ಕೆಲವೊಂದನ್ನು ಇಮ್ಮಿಡಿಯೇಟ್ಲಿ ನಿಮ್ಮ ಮನೆಯಿಂದ ಹೊರಗೆ ಹಾಕಿ. ನೆಮ್ಮದಿಯ ಬದುಕು ಎಲ್ಲರಿಗೂ ಬೇಕು. ಆದರೆ ನಿಮ್ಮ ಏಳಿಗೆಗೆ, ನಿಮ್ಮ ಬೆಳವಣಿಗೆಗೆ ಈ ಐದು ವಿಷಯಗಳು ಅಡ್ಡ ಆಗಿರುತ್ತೆ. ಈ ಅಡಚಣೆಗಳಿಂದ ದೂರ ಆಗಬೇಕು ಅಂದರೆ ಮೊದ ಮೊಟ್ಟ ಮೊದಲ ಕೆಲಸ ಈ ಐದು ವಿ ವಸ್ತುಗಳನ್ನು ಆಚೆಗೆ ಹಾಕಬೇಕು. ಬನ್ನಿ, ಆ ಐದು ವಸ್ತುಗಳು ಯಾವುದು, ಏನು ಎತ್ತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಣಕಾಸಿನ ವಿಷಯದಲ್ಲಿ ತೊಂದರೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಈ ಥರ ನಾವು ಏನಲ್ಲಿ ಏಳಿಗೆ ಕಾಣಬೇಕು ಅಂತಿರ್ತೀವೋ ಆ ಎಲ್ಲ ವಿಷಯದಲ್ಲಿ ತೊಂದರೆನ ಕಾಣ್ತಾ ಹೋಗ್ತೀವಿ. ಕೊನೆಯದಾಗಿ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ. ಈ ಪ್ರಪಂಚದಲ್ಲಿರೋ ಪ್ರತಿಯೊಂದು ವಸ್ತುಗೂ ಎನರ್ಜಿ ಇದೆ, negative energy, positive energy. So ಪ್ರತಿಯೊಂದು ಎನರ್ಜಿನ ನಾವು ಫೀಲ್ ಮಾಡ್ತಾ ಇರ್ತೀವಿ. ಇದ್ರ ಮೇಲೆ ನಂಬಿಕೆ ಇದ್ದವ್ರಿಗಷ್ಟೇ ಇವತ್ತಿನ ಈ ವಿಡಿಯೋ. ಬನ್ನಿ ಅದೇನು ತಿಳ್ಕೊಳ್ಳೋಣ. ಕೂಡ ಈ ಥರ ಎನರ್ಜಿಗಳನ್ನು ಫೀಲ್ ಮಾಡಿದ್ದೀನಿ. ನಾನು ಕೂಡ ಈ ನೆಗೆಟಿವ್ ಎನರ್ಜಿಗಳನ್ನು ಆಚೆ ಹಾಕಿದ ಮೇಲೇ ಒಂದು ಏಳಿಗೆ ಅಥವಾ ಒಂದು ಒಳ್ಳೆಯದನ್ನು ಕಾಣ್ತಾ ಇರೋದು, ಒಂದು ಪಾಸಿಟಿವ್ ಎನರ್ಜಿನ ಫೀಲ್ ಮಾಡ್ತಾ ಇರೋದು. ನಿಮಗೆ ನನ್ನ ಮಾತು ಮೇಲೆ ನಂಬಿಕೆ ಬರಬೇಕು ಅಂದರೆ ನೀವು ಅದನ್ನು ಫಾಲೋ ಮಾಡಿ ನೋಡಬೇಕಾಗತ್ತೆ. ಮೊದಲನೆಯದಾಗಿ ಬಟ್ಟೆಗಳು. ಹೌದು, ಹಳೆಯ ಬಟ್ಟೆಗಳು ತಗೊಂಡಾಗ ತುಂಬ ಖುಷಿಪಟ್ಟು ಕೊಂಡ್ಕೊಂಡು ಹಾಕ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡು ಒಂದು ಸ್ಮೈಲ್ ಮಾಡಿರ್ತೀವಿ, ನಮಗೆ ತುಂಬ ಖುಷಿ ಕೊಟ್ಟಿರುತ್ತೆ. ಆದರೆ ವಾರ್ಡ್ರೋಬಲ್ಲಿ ಇಟ್ಟು ಇಟ್ಟು ಹಳೇದಾಗಿ ಕಿತ್ತೋಗಿರುತ್ತೆ. ಆದರೆ ಆ ಬಟ್ಟೆ ನಮಗೆ ತುಂಬ ಖುಷಿ ಕೊಟ್ಟಿರುತ್ತೆ ಅಂತೇಳಿ ಹಾಗೇ ಇಟ್ಕೊಂಡಿರ್ತೀವಿ. ಪ್ರತಿದಿನವೂ ನಾವು ಇವಾಲ್ವ್ ಅಂದರೆ ನಾವು ಬದಲಾಗ್ತಾ ಹೋಗ್ತೀವಿ. ಮಾನಸಿಕವಾಗಿ, ದೈಹಿಕವಾಗಿ ಬದಲಾವಣೆ ಆಗ್ತಾನೇ ಇರುತ್ತೆ. ನಿನ್ನೆಯ ಯಾವ ಎನರ್ಜಿ ನಮಗೆ ಇವತ್ತು ಬೇಡ, ನಮ್ಮ ಇವತ್ತಿನ ಯೋಚನೆಗಳೇ ಬೇರೆ ಇರುತ್ತೆ.
ಹಾಗಾಗಿ ಆ ಹಳೆಯ ಬಟ್ಟೆಗಳನ್ನು ನಾವು ಇಟ್ಕೊಂಡಷ್ಟು ನೆಗೆಟಿವ್ ಎನರ್ಜಿ ನಮ್ಮನ್ನು ಸುತ್ತುವರ್ಕೊಂಡಿರುತ್ತೆ. ಆದಷ್ಟು ಬಟ್ಟೆ ನಮಗಿನ್ನ ಆ ಬಟ್ಟೆ ಬೇಡ ಅನ್ಸಿದ ತಕ್ಷಣ ಯಾರಿಗಾದ್ರೂ ಕೊಟ್ಬಿಡಿ, ಅಂದರೆ ಅವಶ್ಯಕತೆ ಇರೋರಿಗೆ ಕೊಟ್ಬಿಡಿ. ಪ್ರತಿದಿನ ಹೊಸ್ತು ಅಥವಾ ಹೊಸದನ್ನು ಹುಡ್ಕೋ ನಾವು ಈ ಇಷ್ಟಪಟ್ಟು ಕೊಂಡ್ಕೊಂಡಂಥ ಹೊಸದಾಗಿ ತಗೊಂಡಂಥ ಬಟ್ಟೆಗಳನ್ನು ಹಾಕ್ಕೊಳ್ಳೋಣ. ಹಳೆಯ ಎನರ್ಜಿ ಇರುವಂಥ ಬಟ್ಟೆಗಳನ್ನು ಮೊದಲು ಮನೆಯಿಂದ ತೆಗೆಯೋಣ. ನಾನು ಒಂದು ವಿಷಯನ ನಿಮ್ಮಲ್ಲಿ ಕೇಳ್ಕೊತೀನಿ. ಈ ಬಟ್ಟೆಗಳನ್ನು ನೀವು ಹೊರಗಡೆ ಕೊಡೋಕ್ಕೆ, ಅಂದರೆ ಆಚೆ ಹಾಕೋಕ್ಕೆ ಮುಂಚೆ ಅದನ್ನು ಇಟ್ಕೊಂಡು ಒಂದು thanks ಹೇಳಿಬಿಡಿ. Because ಆ ಬಟ್ಟೆಗಳ ಜೊತೆ ನೀವು ಒಂದು ಒಳ್ಳೆಯ ಕ್ಷಣಗಳನ್ನು ಕಳೆದಿರ್ತೀರ. ಅದರಲ್ಲಿರೋ ಎನರ್ಜಿ ಕಂಪ್ಲೀಟಾಗಿ ನಮ್ಮನ್ನು ಬಿಟ್ಟು ಹೋಗಬೇಕು ಅಂದರೆ ನೀವು ಅದಕ್ಕೊಂದು ಧನ್ಯವಾದ ಹೇಳಿ ಬೀಳ್ಕೊಡ್ಬೇಕಾಗತ್ತೆ. ಹಾಗಾಗಿ ಮುರಿದೋಗಿರೋ ಅಥವಾ ಒಡೆದು ಹೋಗಿರೋವಂಥ ಸಾಮಾನುಗಳು, ಅಡುಗೆ ಮನೆ ಸಾಮಾನಾಗಿರ್ಬೋದು, ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಶೋಪೀಸ್ ಅಂದರೆ ಅದೇ ವಾಸ್, ಹೂಜಿ, ಹೂದಾನಿ ಅಂತೀವಲ್ಲ ಅದಿರ್ಬೋದು, ಕಪ್ಪು ತಟ್ಟೆಗಳಿರ್ಬೋದು, ಇದು ಯಾವುದೇ ಆಗಿರಲಿ ನಿಮಗೆ ಒಂದು ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಯಾವುದೇ ಒಡೆದು ಹೋದ ಮುರಿದು ಹೋದ ಸಾಮಾನುಗಳು ನಮಗೆ ಬೇಡ. ಹಾಗಾಗಿ ಆ ಸಾಮಾನುಗಳನ್ನು ಮೊದಲು ಮನೆಯಿಂದ ಹೊರಗಡೆ ಕಳಿಸಿ. ಗಮ್ ಹಾಕೋದು, ಫಿಕ್ಸ್ ಮಾಡೋದು, ಅದನ್ನು ಮನೇಲಿ ಇಟ್ಕೊಳ್ಳೋದು ದಯವಿಟ್ಟು ಮಾಡಬೇಡಿ. ಎಷ್ಟೇ ಪ್ರೀತಿ ಇದ್ದರೂ ಹೊರಗಡೆ ಹಾಕಿ. ಬಟ್ಟೆಗೆ ಏನು ಮಾಡಿದ್ರೋ ಅದೇ ರೀತಿ ಒಂದು thanks ಹೇಳಿ ಆಚೆ ಹಾಕಿಬಿಡಿ. ನೆಗೆಟಿವ್ ಎನರ್ಜಿ ತರುವಂಥ ವಸ್ತು ಕೊಳಕಾಗಿರೋದು ಅಥವಾ ಕಿತ್ತು ಹೋಗಿರೋವಂಥ ಚಪ್ಪಲಿಗಳು. ಹೌದು, ಇದು ನಿಜವಾಗ್ಲೂ ನೆಗೆಟಿವ್ ಎನರ್ಜಿನ ಮನೆಗೆ ತರುತ್ತೆ. ಜೀವನದ ಬಹುಮುಖ್ಯ ಕ್ಷಣಗಳನ್ನು ಈ ಚಪ್ಪಲಿಗಳ ಜೊತೆ ಕಳೆದಿರ್ತೀರ, ಅಂದರೆ ಅದು ನಮ್ಮ ಜೊತೆನೇ ಇರುತ್ತೆ. ಹಾಗಾಗಿ ಕಿತ್ತೋಗಿರೋದು ಅಥವಾ ಹಾಳಾಗಿ ಗಲೀಜಾಗಿರೋವಂಥ ಚಪ್ಪಲಿನ ನಿಮ್ಮ ದೇವಸ್ಥಾನ ಅಂದರೆ ನಿಮ್ಮ ಮನೆಯೊಳಗೆ ಯಾವುದೇ ಕಾರಣಕ್ಕೂ ಹಾಕ್ಕೊಂಡು ಬರಬೇಡಿ. ಯಾವಾಗಲೂ ಸ್ವಚ್ಛವಾಗಿಟ್ಕೋಬೇಕು. ಅಷ್ಟೇ ಅಲ್ಲದೆ ಕಿತ್ತೋಗಿದ್ರೆ ಮೊದಲು ಅದನ್ನು ಬಿಟ್ಟು ಹೊಸ ಚಪ್ಪಲಿಯನ್ನು ತಗೋಬೇಕು. ಈ ಹೆಜ್ಜೆಯಲ್ಲೂ ನಿಮ್ಮ ಜೊತೆ ಇರೋ ಈ ಸಂಗಾತಿನ ನಾವು ಚೆನ್ನಾಗಿ ನೋಡ್ಕೋಬೇಕು. ಹೌದು, ಬಹು ಮುಖ್ಯವಾಗಿ ಎನರ್ಜೀಸ್ನ ಇದು ಇಟ್ಕೊಂಡಿರುತ್ತೆ. ಆ ನೆಗೆಟಿವ್ ಎನರ್ಜಿ ನಮಗೆ ಬೇಡ ಅನ್ನೋದಾದರೆ ಅದು ಹಾಳಾದ ತಕ್ಷಣ ಒಂದು thanks ಹೇಳಿ ಅದನ್ನು ಆಚೆಗೆ ಹಾಕೋದು ತುಂಬ ಒಳ್ಳೆಯದು. ಮುಂದಿನ ವಸ್ತು ಏನಂದರೆ ನೆನಪುಗಳು. ಹೌದು, ನಮ್ಮನ್ನು ಅಗಲಿ ಹೋಗಿರೋ ಅಂಥವರು, ಬಿಟ್ಟು ಹೋಗಿರೋ ಅಂಥ ನಮ್ಮ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಅವರು ಈ ಭೂಮಿ ಮೇಲೆ ಇಲ್ಲ, ನಮ್ಮ ಜೀವನದಲ್ಲಿ ಇನ್ನೂ ಇಲ್ಲ ಅಂದರೆ ಆ ನೆನಪುಗಳನ್ನು ಮೊದಲು ಆಚೆ ಹಾಕಿ. ಹೌದು, ಅವರು ಹೋಗಾಯಿತು. ಆ ನೆನಪುಗಳನ್ನು ಇಟ್ಕೊಂಡಷ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಅದೆಲ್ಲದಕ್ಕೂ ಒಂದು ಧನ್ಯವಾದ ಹೇಳಿ ಅದನ್ನು ಕಳಿಸಿದಷ್ಟು ನಮ್ಮ ಬದುಕು ಹೊಸದಾಗಿ ಶುರುವಾಗತ್ತೆ. ಪ್ರತಿ ಹೆಜ್ಜೆಯಲ್ಲೂ ನಮ್ಮನ್ನು ಹಿಂದಕ್ಕೆ ಎಳಿತಾ ಇರುತ್ತೆ. ಇಂಥ ಒಂದು ಎನರ್ಜಿ ನಮಗೆ ಬೇಡ.
ಅವರ ನೆನಪುಗಳು ಶಾಶ್ವತವಾಗಿ ನಮ್ಮ ಮನಸ್ಸಿನಲ್ಲಿ ಇರಲೇ ಇರಲಿ. ಆದರೆ ಯಾವುದೇ ಕಾರಣಕ್ಕೂ ಅದನ್ನು ನೆನಪು ಅಂಥೇಳಿ ಮುರಿದೋಗಿರೋ ಕಿತ್ತೋಗಿರೋ ಅವರ ನೆನಪಿನ ವಸ್ತುಗಳನ್ನು ಮನೇಲಿ ಇಟ್ಕೊಳ್ಳೋದು ತುಂಬಾ ತಪ್ಪು. ಹಾಗಾಗಿ ನಿಮಗೆ ಕೊನೆಯ ಪಾಯಿಂಟ್ ಹೇಳ್ತೀನಿ, ಏನಂದರೆ ನಮ್ಮ ಮನೆಯಲ್ಲಿರೋ ಕಸ, ಕ್ಲಟರ್, ನಾವೇನು ಹೇಳ್ತೀವಿ, ಕ್ಲಮ್ಸಿಯಾಗಿ ಎಲ್ಲಿ ಅಂದರೆ ಅಲ್ಲಿ ನಾವು ಸಾಮಾನುಗಳನ್ನು ಹಾಕಿರ್ತೀವಿ. ಈ ಮನೆ ಒಳಗಡೆ ಬಂದ ತಕ್ಷಣ ನಮಗೆ ಕುತ್ಕೊಳ್ಳೋಕೆ ಕೂಡ ಜಾಗ ಸಿಕ್ಕಲ್ಲ. ಈಗಲೂ ಒಮ್ಮೊಮ್ಮೆ ನಾವು ಶಾಪಿಂಗ್ ಮಾಡ್ಕೊಂಬಂದು ಯಾವುದೋ ಊರಿಂದ ಬಂದು ಬ್ಯಾಂಗ್ಳೂರಿಂದ ಬಂದಾಗ ನಾವು ಸಾಮಾನು ಹಾಕಿದಾಗ ನನಗೆ ಒಂದು ಸೆಕೆಂಡು ಅಳು ಬರುತ್ತೆ. ನೆಕ್ಸ್ಟ್ ಮಾರ್ನಿಂಗ್ ಎದ್ದಾಗ ಯಾವ ಕಡೆಯಿಂದ clean ಮಾಡಲಿ, ಇದನ್ನೆಲ್ಲ ಎಲ್ಲಿ ಇಡಲಿ ಅನಿಸುತ್ತೆ. ಈ ಥರ ಸಿಚುವೇಶನ್ಸ್ ಎಲ್ಲರೂ ಲೈಫಲ್ಲೂ ಬರುತ್ತೆ, ನಿಮಗೂ ಬಂದಿರುತ್ತೆ. ಆದಷ್ಟು ಮನೆಯನ್ನು ಶುಭ್ರವಾಗಿ ಇಟ್ಕೊಂಡಷ್ಟು ಮನೆಯಲ್ಲಿ ನೆಮ್ಮದಿ, ಸಂತೋಷ, ಜೊತೆಗೆ ಲಕ್ಷ್ಮಿ ನೆಲೆಸಿರ್ತಾಳೆ. ಎಲ್ಲಿ ಗಲೀಜಿರುತ್ತೋ ಒಳಗೆ ಬರೋ ಲಕ್ಷ್ಮಿ ಹೆಜ್ಜೆನ ಹಿಂದಕ್ಕಿಡ್ತಾಳೆ ಅಂತ ಹೇಳ್ತಾರೆ ಹಿರಿಯರು. ಹೌದು, ಇಲ್ಲಿ ನೀವು ನಮ್ಮ ಮನೆಯ ಒಂದು ಕೆಲವು ತುಣುಕುಗಳನ್ನು, ಹಳೆಯ ತುಣುಕುಗಳನ್ನು, ನಮ್ಮ ಮನೆ ಮುಂಚೆ ಹೇಗಿತ್ತು ಅಂತ ನೀವು ನೋಡ್ಬೋದು. ಈಗ ತುಂಬಾ ಬದಲಾಗಿದೆ, ಮುಂಚೆ ಹೇಗಿತ್ತು ಅಂತ ಕೆಲವು ತುಣುಕುಗಳನ್ನು ತೋರಿಸ್ತಾ ಇದ್ದೀನಿ, because ಒಂದು ಎಕ್ಸಾಂಪಲ್ ನಿಮಗೆ ಗೊತ್ತಾಗಬೇಕು ಅಂತ. ಹೌದು, ನಿಮ್ಮ ಎನರ್ಜೀಸ್, ನಾನು ಏನು ಹೇಳ್ತೀನಿ, ನೆಗೆಟಿವ್ ಎನರ್ಜಿ ಅನ್ನೋದು ಬರೀ ಮನುಷ್ಯರಿಂದ ಮಾತ್ರ ಬರಲ್ಲ. ಹೌದು, ಮನುಷ್ಯರಿಂದನೂ ಬರುತ್ತೆ, ಆದರೆ ಮನುಷ್ಯರಿಂದ ಮಾತ್ರ ಬರಲ್ಲ. ನಿಮ್ಮ ಮನೆ ಎಷ್ಟು ಕೊಳಕಾಗಿರುತ್ತೋ ಅಷ್ಟು ನೆಗೆಟಿವ್ ಎನರ್ಜಿನ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರ. ಎಲ್ಲಿ ಬೇಕೋ ಅಲ್ಲಿ ಕೊಳೆಯ ಬಟ್ಟೆಗಳು, ಊಟ ಮಾಡಿರೋಂಥ ಎಂಜಲು ಪಾತ್ರೆಗಳು, ಅಡುಗೆ ಮಾಡಿರೋಂಥ ಪಾತ್ರೆಗಳು, ಸಾಮಾನು, ಮನೆಯ ತುಂಬ ಸಾಮಾನು, ಮಕ್ಕಳು ಆಟ ಆಡಿದರೆ ಮನೆಯ ತುಂಬ ಸಾಮಾನು ಹಾಕಿರೋದು. ಕೆಲವ್ರಿಗೆ ಅಭ್ಯಾಸ, ಯಾವಾಗೋ ಎದ್ದು ಯಾವಾಗೋ ಕೆಲಸ ಮಾಡಿ, ಯಾವಾಗೋ ಮನೆ clean ಮಾಡಿ, ಊರೆಲ್ಲ ಮಲಗೋ ಅಷ್ಟರಲ್ಲಿ ನಾವು ಮನೆ clean ಮಾಡಿದ್ದೀವಿ ಅನ್ನೋ ಒಂದು ಕೆಲವರಿಗೆ ಅಭ್ಯಾಸ ಆಗೋಗಿರುತ್ತೆ. ಮನೆಯ ಲಕ್ಷ್ಮಿ, ಮನೆಯ ಗೃಹಿಣಿ ಅನ್ನೋಳು ಬೆಳಗ್ಗೆ ಸೂರ್ಯ ಹುಟ್ಟೋಕೆ ಮುಂಚೆ ಎದ್ದು ಹೊಸ್ತಲಿಗೊಂದು ರಂಗೋಲಿ ಹಾಕಿದರೆ ಮೊದಲನೆಯ ಪಾಸಿಟಿವ್ ಎನರ್ಜಿ ಅಲ್ಲೇ ನಮ್ಮ ಮನೆಯೊಳಗೆ ಬರುತ್ತೆ. ಅದಾದ ನಂತರ ಮನೆಯಲ್ಲಿ ದೇವ್ರ ದೀಪ ಹಚ್ಚಿ ಮನೆ ಶುಭ್ರಗೊಳಿಸಿ ಪೂಜೆ ಮಾಡಿ ನೆಮ್ಮದಿಯಿಂದ ಅಡುಗೆ ಮಾಡಿದಾಗ ಮನೆಯ ಮಂದಿಯ ಆರೋಗ್ಯದ ಜೊತೆಗೆ ನೀವು ಕೂಡ ಮನಸ್ಸಿಗೆ ನೆಮ್ಮದಿ, ಹಾಗೆ ಪಾಸಿಟಿವ್ ಎನರ್ಜಿ ಒಳಗಡೆ ಬಂತು ಅಂದ ತಕ್ಷಣ ಆಟೋಮೆಟಿಕಲಿ ಲಕ್ಷ್ಮಿ, ಸರಸ್ವತಿ ಎಲ್ಲ ದೇವತೆಯರು ಮನೇಲಿ ನೆಲೆಸ್ತಾರೆ. ಹೌದು, ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಆದರೂ ಕೆಲವೊಂದು ಸಲ ಒಬ್ಬರು ಹೇಳೋರು ಬೇಕಾಗತ್ತೆ. ಎಷ್ಟೋ ವಿಷಯಗಳು ನಮಗೆ ಗೊತ್ತಿದ್ರೂ ನಾವು ಪಾಲಿಸ್ತಾ ಇರಲ್ಲ. ಕ್ರಮೇಣ ಕೇಳಿ ಕೇಳಿ ನಾವು ಕೆಲವು ವಿಚ ವಿಷಯಗಳನ್ನು ಅಳವಡಿಸ್ಕೊಳ್ತೀವಿ, ಕೆಲವು ವಿಚಾರಗಳನ್ನು ನಾವು ಅನುಸರಿಸೋಕ್ಕೆ ಶುರು ಮಾಡ್ತೀವಿ ಅಲ್ವಾ? ಇದೆಲ್ಲ ನಿಮಗೆ ಹೇಳೋ ಉದ್ದೇಶ ಇಷ್ಟೇ. ನಾನು ನನ್ನ ಮನೆಯನ್ನು ಯಾವಾಗಲೂ ಶುಭ್ರವಾಗಿ ಇಟ್ಕೋಬೇಕು ಅಂತಲೇ ಆಸೆ ಪಡ್ತೀನಿ, ಇಟ್ಕೊಳ್ತಿದ್ದೀನಿ ಕೂಡ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿ, ಇದೊಂದು ನನ್ನ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ನೀವು ಪೂಜೆ ಅಂದರೆ ಆಸ್ತಿಕರು ನಾಸ್ತಿಕರು ಇದ್ದೇ ಇರ್ತಾರೆ. ನಾನು ಪೂಜೆನ ಕಂಪಲ್ಸರಿ ಅಂತ ಹೇಳಲ್ಲ, ನಿಮ್ಮ ಇಷ್ಟ ಅದು. ದೇವ್ರನ್ನ ನಂಬೋರು ಬಿಡೋರು ನಿಮಗೆ ನಿಮಗೆ ಬಿಟ್ಟಿದ್ದು. ಆದರೆ ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಶುಭ್ರಗೊಳಿಸೋದನ್ನು ಮಾತ್ರ ಮರಿಬೇಡಿ. ಮನೆಯಲ್ಲಿರೋ ಯಜಮಾನ ಅಂದರೆ ನಿಮ್ಮ ಮನೆಯವರು ಕೆಲಸಕ್ಕೆ ಹೋಗೋರು ಇರ್ತಾರೆ, ಮಕ್ಕಳು ಶಾಲೆಗೆ ಹೋಗೋರು ಇರ್ತಾರೆ. ಅವರು ಎಲ್ಲರೂ ಮನೆಯಿಂದ ಆಚೆ ಒಂದು ಹೆಜ್ಜೆ ಇಡುವಾಗ ಮನೆ ಶುಭ್ರವಾಗಿರಬೇಕು, ನೆಮ್ಮದಿಯಿಂದ ಮನೆಯಿಂದ ಆಚೆ ಹೋಗಬೇಕು. ಅವರಿಗೆ ಬಿಸಿಯಾಗಿ ಒಂದು ಊಟ ಅಂದರೆ ಏನಿಲ್ಲ, ಖಾಲಿ ಹೊಟ್ಟೆಲಿ ಕಳಿಸಿದ್ರೆ ಒಂದು ಮನಸ್ಸಲ್ಲಿ ಒಂದು ಕೊರತೆಯಿಂದ ಮನೆಯಿಂದ ಹೊರಗೆ ಹೋಗ್ತಾರೆ. ಅವರು ಕೊರತೆಯಿಂದ ಮನೆಯಿಂದ ಆಚೆ ಹೋದಾಗ ನಿಮಗೆ ಒಳ್ಳೆಯದಾಗಲ್ಲ, ಆ ಮನೆಗೆ ಒಳ್ಳೆಯದಾಗಲ್ಲ. ದಯವಿಟ್ಟು ಕ್ಷಮಿಸಿ, ವಿಡಿಯೋ ಕ್ವಾಲಿಟಿ ಎಷ್ಟು ಕೆಟ್ಟದಾಗಿದೆ ಆವಾಗ ನಂದು ಅಂತ ನನಗೆ ಅನಿಸ್ತಾ ಇದೆ. ಬಟ್ ಮನೆಯ ಒಂದು ತುಣುಕನ್ನು ತೋರಿಸುವಾಗ ಇದು ಕಾಮನ್ ಅಂತ ಅನಿಸ್ತು ನನಗೂ. ಓಕೆ, ಸೊ ಪ್ರತಿಯೊಂದು ವಿಚಾರನೂ ಮನೆಯ ಹೆಣ್ಣಿನ ಕೈಯಲ್ಲಿದೆ, ನಮ್ಮ ಕೈಯಲ್ಲಿದೆ, ಗೃಹಿಣಿಯ ಕೈಯಲ್ಲಿದೆ. ದಯವಿಟ್ಟು ಈ ಎಲ್ಲ ಅಂಶಗಳನ್ನು ಮನದಟ್ಟು ಮಾಡಿಕೊಂಡು ಅನುಸರಿಸ್ತಾ ಬನ್ನಿ. ನಿಜವಾಗ್ಲೂ ನಿಮ್ಮ ಮನೆಯಲ್ಲಾಗೋ ಬದಲಾವಣೆಗಳನ್ನು ನೀವು ಕಾಣ್ತೀರಾ, ಒಳಿತನ್ನು ಕಾಣ್ತೀರಾ. ಏನಾದರೂ ಒಳಿತಾದರೆ ನನಗೆ ಹೇಳೋದನ್ನು ಮರಿಬೇಡಿ, ಆಯಿತಾ? ಹಾಗೆ ಈ ಎಲ್ಲ ಪಾಯಿಂಟ್ಗಳು, ಅಂಶಗಳು ನಿಮಗಿಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you.